ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಬಂದಿರುವಂತಹದ್ದು. ಹಿರಿಯ ವಕೀಲರಾಗಿರ್ತಕ್ಕಂತಹ ಮತ್ತು ಮಾಜಿ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂತಹ ಎಸ್ ದೊರೆರಾಜು ಅವರು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಆಗಮಿಸಿರುವಂತಹದ್ದು. ವಿಶೇಷ ತನಿಖಾ ತಂಡದವರು ಧರ್ಮಸ್ಥಳದವರು ದೂರುದಾರರು ಮತ್ತು ಸಾಕ್ಷಿದಾರರಾಗಿರ್ತಕ್ಕಂತಹ ಸೌಜನ್ಯ ಹೋರಾಟಗಾರರನ್ನು ಆರೋಪಿ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸೌಜನ್ಯ ಹೋರಾಟಗಾರರ ಪರವಾಗಿ ಒಂದೇ ಒಂದು ರೂಪಾಯಿ ಕೂಡ ಶುಲ್ಕವನ್ನು ತೆಗೆದುಕೊಳ್ಳದೆ ಇಂದು ಮಧ್ಯಾಹ್ನ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಎಸ್ ದೊರೆರಾಜು ಅವರ ಆಗಮನ ಆಗಿರುವಂತಹದ್ದು.
ಕ್ರೇಟಾವೇ.
ಪರ ಹೋರಾಟಗಾರರಿಗೆ ಚಕ್ರವರ್ತಿ ಮಾಡ್ತಕ್ಕಂಥ ನಮಸ್ಕಾರಗಳು. ಮನ್ಯಾಗ ಗೂಂಟ್ ಇರೋದು ಎದಕ್ಕಪ್ಪ ಅಂದ್ರೆ, ಗೂಂಟ್ ಗೂಂಟ್ರಿ ಶರ್ಟ್ ಹಾಕಾಕಿರ್ತದ, ಇಲ್ಲ ಪ್ಯಾಂಟ್ ಹಾಕಾಕಿರ್ತದ, ಅರ್ಬಿ ತೂಗು ಹಾಕಾಕಿರ್ತದ. ಅದ್ರ ಮ್ಯಾಗ ಹೋಗಿ ಕೂತ್ರ ಅದು ಮುಕ್ಕಳಾಗ ಚುಚ್ಚದ ಬಿಡ್ತದೇನ್ರಿ? ಸೊ ಈ ಅಜಿತ್ ಹನುಮಕ್ಕನವ್ರು ಏನಪ್ಪಾ ಅಂದ್ರೆ ಹೇಳಾಕದೆ ನಾವು ನಾನು ಅದು ಗೂಂಟ್ ಐತು ಗೂಂಟ್ ಐತೆ ಅಂದ್ರೆ ಇಲ್ಲ ಇಲ್ಲ ಗೂಂಟಿಲ್ಲ ಗೂಂಟಿಲ್ಲ ಅಂತಂದು ಹೋಗಿ ಅದ್ರ ಮ್ಯಾಗ ಕೂತಿದ್ದಾನೆ. ಆ ಗೂಂಟಿದ ಅವನ ಮುಕ್ಕಳಾಗ ಒಳಗೆ ಹೋಗಿತ್ತು. ನನಗೆ ಇವತ್ತೇನಪ್ಪ ಅಂದ್ರೆ ಖುಷಿಯ ವಿಚಾರ, ಯಾರ್ಯಾರು ಸೌಜನ್ಯರಿಗೆ ಅನ್ಯಾಯ ಮಾಡ್ಕೊತ ಬಂದಿದಾರಲ್ಲ ಅವ್ರು ತಮ್ಮ ಮರ್ಯಾದೆಯನ್ನ ತಾವ ತಕೊಳಕದಾರ್ರಿ. ನಾವು ತೆಗೆಯೋ ಅವಶ್ಯಕತೆ ಇಲ್ಲ, ತಮ್ಮ ಮರ್ಯಾದೆಯನ್ನ ತಾವ ತಕ್ಕೊಳ್ಳಂತ ಕೆಲಸ ಅವ್ರ ಕಡೆಯಿಂದ ನಡೆದದ. ಈ ಅಜಿತ್ ಹನುಮಕ್ಕನವರ್ ಅಂತಕ್ಕಂಥ ಏನೋ ಒಬ್ಬ ವ್ಯಕ್ತಿ ಅದಾನಲ್ಲ, ಏಷ್ಯಾನೆಟ್ ಸುವರ್ಣ ಚಾನೆಲ್ ಒಬ್ಬ ಸಂಪಾದಕ, ಹಿರಿಯ ಸಂಪಾದಕ ಅಲ್ಲ ಇವು, ಹಿರಿಯ ಗಿರಿಯ ಅನ್ನಂಗಿಲ್ಲ, ಟಾಕ್ಲೆ ಈ ಸಂಪಾದಕ ಅಷ್ಟ. ಇಲ್ಲಿ ಈ ಸಂಪಾದಕ ಏನ್ ಮಾಡ್ತಾನಪ್ಪ ಅಂದ್ರ ನಿಮ್ಗೆ ನೇರವಾಗಿ ಹೇಳ್ಬೇಕಂದ್ರ ನನಗೆ ಇವತ್ತು ಯಾಕೆ ಇಷ್ಟೊಂದು ಖುಷಿ ಆಗೈತೆ ಅಂದ್ರೆ ಇವನಿಗೆ ತನ್ನ ಸ್ಟುಡಿಯೋದಲ್ಲೇ ತನಗೆ ಚಪ್ಪಲಿ ಏಟು ಬಿದ್ದಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬಂದ್ಬಿಟ್ಟದ ರೀ. ಹೌದು ನೋಡ್ರಿ, ಯಾರ್ಯಾರು ಷಡ್ಯಂತ್ರ ಷಡ್ಯಂತ್ರ ಅಂದ್ರಲ್ಲ ಎಲ್ಲರೂ ಕೂಡ ಮೂಲೆ ಗುಂಪಾಗದಾರ. ಸೊ ಆ ಮೂಲೆ ಗುಂಪು ಆದವರಲ್ಲಿ ಕೂಡ ಅಜಿತ್ ಹನುಮಕ್ಕನವರು ಕೂಡ ಒಬ್ಬ. ಯಾಕಂದ್ರ ಈ ಏಷ್ಯಾನೆಟ್ ಸುವರ್ಣ ಚಾನೆಲ್ ನಾಲ್ಕು ನಂಬರ್ ಅದಾರ. ಈಗ ಇರೋವನ್ನ ಐದಾರು ಚಾನೆಲ್ ಅದಾವ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಅದರಲ್ಲಿ ಏಷ್ಯಾನೆಟ್ ನಾಲ್ಕು ನಂಬರ್ ಅದ. ಆರ್ ನಂಬರ್ಗೆ ಯಾವ್ದು ಹೋಗೈತೆ ಅಂದ್ರೆ ಸ್ಮಿತಾ ಹೋಗಿಬಿಟ್ಟಾಳ ಪೂರ್ತಿ ಕೆಳಗಡೆ, ಎಲ್ಲರೂ ಕಾಲ ಹಾಕಿ ತುಳಿಯಾಗದಾರ. ಇನ್ನೊಂದು ಥೋಡೆ ದಿನದಾಗ ಏನಪ್ಪಾ ಅಂದ್ರೆ ಸ್ಮಿತಾನ ಇವ್ ಸೈಡ್ ತೆಗಿತಾನ, ಇವನ ಸ್ಮಿತಾ ಸೈಡ್ ತೆಗಿತಾಳೆ. ಎಲ್ಲಿಪ್ಪ ಅಂದ್ರೆ ಆರು ಏಳು ನಂಬರ್ಗೆ ಅಷ್ಟೇ ಇವ್ರು ಫೈಟ್ ಮಾಡೋದು, ಒನ್ ನಂಬರ್ ಎರಡು ನಂಬರ್ಕಲ್ಲ. ಸೊ ಈ ರೀತಿ ಪರಿಸ್ಥಿತಿ ಏನಪ್ಪಾ ಅಂದ್ರೆ ಏಷ್ಯಾನೆಟ್ ಸುವರ್ಣ ಚಾನಲ್ ಬಂದದ. ಈ ಅಜಿತ್ ಹನುಮಕ್ಕನವರ್ ಇವನೊಬ್ಬ ಹೇಳ್ ತಿನ್ನೋ ವ್ಯಕ್ತಿ, ಇವನು ಅಂದ್ರೆ ರಾಜಕಾರಣಿಗಳ ಬೂಟ್ ನೆಕ್ತಕ್ಕಂಥ ವ್ಯಕ್ತಿ. ಇವನ ಮನಸ್ಥಿತಿ ಇಡೀ ಕರ್ನಾಟಕ ಜನತೆಗೆ ಹೇಳ್ತಕ್ಕಂಥ ಮಾತುಗಳು ಅದಾವ. ನಿಮ್ಗೆ ಎ ಐ ವಿಡಿಯೋ ಬೇಕಾಗಿದ್ರೆ ಅಥವಾ ಬೇರೆ ಬೇರೆ ಒಂದು ಭಾರಿ ವಿಡಿಯೋ ಬೇಕಾಗಿದ್ರೆ ಹೋಗಿ ನೋಡ್ರಿ, ಇಂಥದ್ದೇ ನೋಡೋ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ನನ್ನ ವಿಡಿಯೋಗಳನ್ನ ನೋಡ್ತಕ್ಕಂಥ ಕೆಲವೊಂದಿಷ್ಟು ಜನರಿಗೆ ಹೇಳೋದೇನಪ್ಪ ಅಂದ್ರೆ, ನಾನು ಇವನ ಚಾನಲ್ ಅನ್ನ ಮೊದಲು ತೆಗೆದು ಹಾಕ್ರಿ ಟಿವಿಯಾಗಿಂದ. ಯಾಕಂದ್ರೆ ನಾಳೆ ಇವನಿಗೂ ನಾನು ನಿಮ್ಮ ಮಕ್ಕಳು ಕಲಿತಾರ್ರಿ ಮನ್ಯಾಗ. ಹಂಡ್ರೆಡ್ ಪರ್ಸೆಂಟ್ ಕಾಲೇಜ್ ಹೋಗ್ತಿರ್ತಾವ, ಯಾವ ಎಲ್ ಎಲ್ ಬಿ ಮಾಡ್ತಿರ್ತಾವ, ಹಾ ಪ ಇದು ಪತ್ರಕರ್ತದ ಒಂದು ಏನು ಕೋರ್ಸ್ ಅದಲ್ಲ ಆ ಕೋರ್ಸನ್ನ ಮಾಡ್ತಿರ್ತಾರ, ಡಿಗ್ರಿ ಮಾಡ್ಕೊತಿರ್ತಾರ, ಪಿ ಯು ಸಿ ಎಲ್ಲ ಕಾಲೇಜ್ ಕಲಿತಿರ್ತಾವ ಸಾಲಿ. ಈ ಅಜಿತ್ ಹನುಮಕ್ಕನವ್ರ ಮನ್ಯಾಗ ನೀವು ಚಾನಲ್ ಹಚ್ಚೋದ್ರಿಂದ ಆ ಟಕಲೆ ಏನು ಹೇಳ್ತಿರ್ತಾನಲ್ಲ, ಅವ್ನು ಹೆಂಗೆ ಕೋಮುವಾದಿ ಅದಾನ, ಹೆಂಗ ಅವನ್ ಒಂದು ಹಾವು ಭಾವ ಅವನ ನಡವಳಿಕೆ ಐತಲ್ಲ, ಅದನ್ನ ಎಲ್ಲ ನಿಮ್ಮ ಮಕ್ಕಳು ಕಲಿತಾವ್ರಿ. ದಯವಿಟ್ಟು ಇವನ್ ಚಾನಲನ್ನ ಮನ್ಯಾಗ ಯಾರು ಹಾಕಕ್ಕೆ ಹೋಗ್ಬೇಡ್ರಿ ಯಾರು ಕೂಡ. ಯಾಕಂದ್ರ ಕೇವಲ ನಾನು ಸೌಜನ್ಯನ ಒಂದು ಪ್ರಕರಣವನ್ನ ಇಟ್ಕೊಂಡು ಇವನ್ನ ದ್ವೇಷ ಮಾಡ್ತಾ ಇಲ್ಲ. ಈ ಟಕಲೆಯ ಬಿಜೆಪಿಯವರ ಚೇಲ, ಬಿಜೆಪಿಯವರ ಬೂಟು ನೆಕ್ಕುವ ಕೆಲಸವನ್ನ ಅಜಿತ್ ಹನುಮಕ್ಕನವರು ಮಾಡ್ತಾನೆ. ಇವನು ತನ್ನ ನ್ಯೂಸ್ ಚಾನೆಲ್ದಾಗ ಒಬ್ಬರನ್ನ ಕರ್ಕೊಂಡು ಬಂದಿದ್ದ, ಯಾರಪ್ಪ ಅಂದ್ರೆ ಕಾಂಗ್ರೆಸ್ ವಕ್ತಾರರಾಗಿರ್ತಕ್ಕಂಥ ಅರುಣ್ ಅವ್ರನ್ನ. ಅರುಣ್ ಅವ್ರನ್ನ ಏನ್ ಪ್ರಶ್ನೆ ಮಾಡೋದಂದ್ರ, ಬಾಂಗ್ಲಾದೇಶದವರಿಗೆ ನಿವೇಶನಗಳನ್ನ ಕಟ್ಟಿ ಕೊಡ್ತಾ ಇದಾರಲ್ಲ ಕಾಂಗ್ರೆಸ್ದವರು, ಅದನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದ ಅಜಿತ್ ಹನುಮಕ್ಕನವರು ಯಾರಿಗೆ? ಕಾಂಗ್ರೆಸ್ ವಕ್ತಾರನಾಗಿರ್ತಕ್ಕಂಥ ಅರುಣನಿಗೆ. ಸೊ ಅಲ್ಲಿ ಅವರಿಬ್ಬರದು ಫುಲ್ ಕ್ಲಾಶ್ ಆಗ್ತದ. ಇವನ್ ಏನ್ ಮಾಡ್ತಾನಪ್ಪ ಅಂದ್ರ ಅಜಿತ್ ಹನುಮಕ್ಕನವ್ರು ಬೇರೆ ದೇಶದ ಆ, ಜನರಿಗೆ ಅಂತಂದು ಹೇಳೋದು ಬಿಟ್ಟು ಮುಸ್ಲಿಮರಿಗೆ ಅಂತಂದ ಈ ಅಜಿತ್ ಹನುಮಕ್ಕನವ್ರು ಕೋಮುವಾದಿ, ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ತಕ್ಕಂಥ ಹಲಕಟ್ ಬದ್ಮಾಶ್ ಪತ್ರಕರ್ತ ಅಲ್ಲಿ ಹೇಳಿಬಿಡ್ತಾನೆ. ಅದು ಯಾರಿಗೆ ಸಿಟ್ಟು ಬರ್ತದಪ್ಪ ಅಂದ್ರ ಅರುಣನಿಗೆ ಸಿಟ್ಟು ಬರ್ತದ, ಕಾಂಗ್ರೆಸ್ ವಕ್ತಾರನಿಗೆ. ಅಲ್ಲಿ ಹತ್ತಿ ನೋಡ್ರಿ ಬೆಂಕಿ. ಅವ್ನು ಡೈರೆಕ್ಟ್ ಏನ್ ಹೇಳ್ತಾನಂದ್ರೆ, ಅಜಿತ್ ಹನುಮಕ್ಕನವ್ರು ನೀ ಕರ್ನಾಟಕದಾಗ ಭಾರತದಾಗ ಇರಕ್ ಲಾಯ್ಕಿಲ್ಲ, ನೀ ನೇರವಾಗಿ ಪಾಕಿಸ್ತಾನಕ್ಕೆ ಹೋಗಿ ಬಿಡ್ತಾ ಹೇಳ್ಬಿಟ್ಟವ್. ಪಾಕಿಸ್ತಾನಕ್ಕೆ ಹೋಗಿಬಿಡು, ಯಾಕಂದ್ರೆ ಇಲ್ಲಿ ನನ್ನ ಕರೆಸಿ ನನ್ನ ಮರ್ಯಾದೆಯನ್ನ ತಕ್ಕೊಳ್ಳತಕ್ಕಂಥ ಕೆಲಸ ನಾನು ಮಾಡೋದಿಲ್ಲ, ನೀ ನನಗೆ ಮರ್ಯಾದೆಯನ್ನ ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ರು ಅವರು. ಎಲ್ಲಿ ನೋಡಿದ್ರು ಬರೀ ಮುಸ್ಲಿಂ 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 ಅಂತ ಇರ್ತಿಯಲ್ಲ. ಈ ಅಜಿತ್ ಹನುಮಕ್ಕನವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಅಲ್ಲಿ ಏನವರು ನಿವೇಶನಗಳನ್ನ ಕಟ್ಟಿ ಕೊಡ್ತಾ ಇದಾರಲ್ಲ, ಅಕ್ರಮವಾಗಿ ವಲಸೆ ಅದಾರ ಅಂತ ಹೇಳ್ತಿರಲ್ಲ, ಇದು ಬಿಜೆಪಿ ಸರ್ಕಾರ ಇದ್ದಾಗ್ಲಿಂದನೂ ಕೂಡ ಅದ. ಮಿಸ್ಟರ್ ಅಜಿತ್ ಹನುಮಕ್ಕನವರ್ ಹೋಗಿ ಬೇಕಾದ್ರೆ ಆರ್ ಅಶೋಕನ್ ಕೇಳ್ಕೋ, ಬಿಜೆಪಿಯ ಸರ್ಕಾರ ಇದ್ದಾಗಲಿಂದ ಕೂಡ ಅವ್ರು ಅಲ್ಲೇ ಅದಾರ. ಅವತ್ತು ಯಾಕೆ ಪ್ರಶ್ನೆ ಮಾಡ್ಲಿಲ್ಲ ನೀನು? ಹಾ ಹೌದು, ಕೊಟ್ಟಿದಾರ ತಪ್ಪೋ ಸರಿನೋ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕ ನಾನೇನು ಮುಖ್ಯಮಂತ್ರಿ ಅಲ್ಲ ಅಲ್ವಾ, ಅಥವಾ ನಾನು ವಿರೋಧ ಪಕ್ಷದಲ್ಲಿ ಕೂತಿರ್ತಕ್ಕಂಥ ಆರ್ ಅಶೋಕ್ ಅಲ್ಲ, ನಾನು ಚಕ್ರವರ್ತಿ. ಸೊ ಈ ಅಜಿತ್ ಹನುಮಕ್ಕನವರಿಗೆ ಏನಾದ್ರೂ ಪ್ರಶ್ನೆಗಳನ್ನ ನೇರವಾಗಿ ಕೇಳೋದಾದ್ರೆ ಮುಖ್ಯಮಂತ್ರಿನ ಹೋಗಿ ಕೇಳಲ್ಲ. ಯಾಕ ಎತ್ರ ಸಂಬಂಧ ಎದಕ್ ಕೊಟ್ಟಿದ್ದ ಅವನು ಕೇಳೋಗ, ಮುಖ್ಯಮಂತ್ರಿ ಅವ್ರನ್ನ ಕೇಳೋಗ. ಅದನ್ನ ಬಿಟ್ಟ ಕಾಂಗ್ರೆಸ್ ವಕ್ತಾರ ಅರುಣ್ ಮೊದ್ಲ ಬಿ ಪಿ ಹೈ ಆಗಿತ್ತು, ನಿಮ್ ಮನುಷ್ಯ ಇದೇವ್ ದನ ಇದ್ದು ಕೇಳಿದವು, ಇವನ್ ಸ್ಟುಡಿಯೋದಾಗ ಹೋಗಿ ಇವಂಗ ಚಪ್ಪಲಿಲಿ ತಗೊಂಡು ಹೊಡಿಯೋದಂದ್ರ ಎಂತ ಖುಷಿ ವಿಚಾರ ರೀ, ಸಿಕ್ಕಾಪಟ್ಟೆ ಖುಷಿ ವಿಚಾರ ರೀ. ಈ ಅಜಿತ್ ಹನುಮಕ್ಕನವರ ಟಕಲೆ ಏನದಲ್ಲ, ಸಂಜೆ ಆತಂದ್ರ ಆರ್ ಆತಂದ್ರ ಸೀರೆ ಕೊಡೋದ ಗಾಡಿ ಹೊಡಿತಾನ್ರಿ. ಇವನ್ ಯಾಕೆ ಯಾರು ಪೊಲೀಸ್ ಹಿಡಿಯಂಗಿಲ್ಲ ಅನ್ನೋದು ನನಗೆ ಇನ್ನೂ ಮಟ್ಟ ಗೊತ್ತಿಲ್ಲ. ಇವನ ಮ್ಯಾಗ ಯಾಕೆ ಕೇಸ್ಗಳು ಆಗಂಗಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಸೆರೆ ಕುಡ್ದ ಸ್ಟುಡಿಯೋದಿಂದ ಮನೆಗೆ ಹೋಗ್ತಾನ್ರಿ ಇವ ಅಜಿತ್ ಹನುಮಕ್ಕನವರು. ಫುಲ್ ಎಣ್ಣೆ ಗಿರಾಕಿ. ಸ್ಟುಡಿಯೋಕ್ಕೆ ಬಂದ ಹಿಂದೂ ಮುಸ್ಲಿಂ ಜಗಳ ಹಚ್ಚೋದು, ಲವ್ ಜಿಹಾದ್, ಆಮೇಲೆ ಇಂಡಿಯಾ ಪಾಕಿಸ್ತಾನ್, ಕಾಂಗ್ರೆಸ್ ಬಿಜೆಪಿ, ನಡಕ ದೇವೇಗೌಡನ ಒಬ್ಬರನ್ನ ತಗೊಂಡ್ ಬಂದ್ಬಿಡ್ತಾನ. ಹಾ ಆಮೇಲೆ ಇವು ಇಂಥ ಹೊಲಸು ವಿಚಾರಗಳನ್ನ ಹೇಳ್ತಾನೆ ಹೊರತಾಗಿ ಯಾವತ್ತು ನಿರುದ್ಯೋಗದ ಬಗ್ಗೆ ಹೇಳಿಲ್ಲ. ಹೆಣ್ಣಿನ ಮೇಲೆ ಇರ್ತಕ್ಕಂಥ ಅತ್ಯಾಚಾರ ನಡೆಯಗದಾವ, ಹೆಣ್ಣಿಗೆ ನ್ಯಾಯವನ್ನು ಕೊಡಿಸ್ಬೇಕಂತಕ್ಕಂಥ ಕೆಲಸವನ್ನ ಈ ದರಿದ್ರ ನನ್ನ ಮಗ ಮಾಡ್ಲಿಲ್ಲ. ಹಾ ಎಷ್ಟೋ ಗ್ರಾಮಗಳಿಗೆ ನೀರಿನ ವ್ಯವಸ್ಥೆಗಳಿಲ್ಲ, ಶೌಚಾಲಯಗಳಿಲ್ಲ, ಅದ್ರ ಬಗ್ಗೆ ಒಂದು ಚಲೋ ಅಂತದೊಂದು ವಿಡಿಯೋ ಮಾಡ್ಕೊಂಡು ಅದನ್ನ ಇವನು ಟಿವಿಯಾಗ ಯಾವತ್ತು ತೋರಿಸ್ಲಿಲ್ಲ. ಅಥವಾ ಎಷ್ಟೋ ವಿದ್ಯಾವಂತ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಸಾಧಕರದಾರ, ಆ ಸಾಧಕರನ್ನ ತಂದ ಅಲ್ಲಿ ಕೂರಿಸಿ ಚರ್ಚೆಯನ್ನ ಮಾಡ್ಲಿಲ್ಲ. ಎಂತೆಂತಾವೋ ಎಂತೆಂಥವ್ರೋ ಅದಾರ, ಒಂದು ಯಾವುದೋ ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸವನ್ನ ಈ ದರಿದ್ರ ಆ, ಅಜಿತ್ ಹನುಮಕ್ಕನವ್ರು ಮಾಡಲಿಲ್ಲ. ಇವನು ಮಾಡೋದು ಇಷ್ಟ ಅಲ್ಲ. ಬಿಜೆಪಿ ಅವರು ಅವ್ನ ಚಾನೆಲ್ಗೆ ಬಂದ್ರಪ್ಪ ಅಂದ್ರೆ ಮುಕ್ಕಳಾಗ ಮುಳುವಾದ ಯಾವ್ದಾರ ರೀತಿ ನಿಲ್ತಾನೆ. ಕಾಂಗ್ರೆಸ್ದವ್ರು ಬಂದ್ರಂದ್ರೆ ಮುಕ್ಕಳಾಗ ಬೆಂಕಿ ಹತ್ತಿದವ್ರ ಪ್ರಶ್ನೆ ಮಾಡೇ ಮಾಡ್ತಾರೆ ಮಾಡೇ ಮಾಡ್ತಾರೆ. ಬಿಜೆಪಿ ಅವ್ರು ಬಂದ್ರಂದ್ರೆ ಇವು ಏನು ಮಾತಾಡಂಗಿಲ್ಲ, ಕಾಂಗ್ರೆಸ್ದವ್ರು ಬಂದ್ರಂದ್ರೆ ಕಾಂಗ್ರೆಸ್ದವ್ರಿಗೆ ಇವು ಏನು ಮಾತಾಡಕ್ ಕೊಡಂಗಿಲ್ಲ. ಅಂದ್ರೆ ಇದರ ಅರ್ಥ ಕಾಂಗ್ರೆಸ್ ಬಿಜೆಪಿ ಅವರ ಹೇಳ್ ತಿನ್ನೋ ಯಾರಾದ್ರೂ ಇದ್ರೆ ಅದು ಅಜಿತ್ ಹನುಮಕ್ಕನವ್ರು. ಈ ಅಜಿತ್ ಹನುಮತ್ ಹನುಮಕ್ಕನವ್ರಿಗೆ ಹೇಳೋದು ಇಷ್ಟ ಅಲ್ಲ, ನಿನಗೆ ಇವತ್ತು ಈ ಏಷ್ಯಾನೆಟ್ ಸುವರ್ಣ ಚಾನೆಲ್ದಾಗ ನೀ ಕೂತಿದ್ದ ಕಾರಣ ಏನಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಸಂವಿಧಾನದಲ್ಲಿ ಪತ್ರಿಕೋದ್ಯಮ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ ಅವ್ರು ನಿನಗ, ನಿನಗೆ ಅಷ್ಟೆಲ್ಲ ಎಲ್ಲರಿಗೂ ಕೊಟ್ಟಿದ್ದಾರೆ. ಅದನ್ನ ನೀನು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಅನ್ನ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ತಿಳ್ಕೊಂಡ ನಿನ್ನ ಉಪಜೀವನವನ್ನ ನಡೆಸ್ಕೋ. ನೀನು ಯಾವತ್ತೂ ಕೂಡ ಅಂಬೇಡ್ಕರ್ ಅವರ ಪರವಾಗಿ ಮಾತನಾಡಿದಂತೂ ನಾನು ಎಲ್ಲೂ ಕೇಳಿಲ್ಲ. ಸಂವಿಧಾನದ ಕುರಿತು ಮಾತನಾಡಿದಂತೂ ನಾನು ಯಾವತ್ತೂ ಕೇಳಿಲ್ಲ. ನಿನಗೆ ಬೇಕಾಗಿರೋದು ಏನಪ್ಪಾ ಅಂದ್ರೆ ಸಂವಿಧಾನ ಬದಲಾವಣೆ ಆಗಬೇಕು, ಅಂಬೇಡ್ಕರ್ ಹೆಸರು ಇರಬಾರ್ದು ಅನ್ನೋದು ನೀನು ಯಾವತ್ತೂ ಕೂಡ ಇದನ್ನ ಹೇಳಿ ತಿನ್ಕೋತ ಬಂದಿ ಹೊರತಾಗಿ ಅಂಬೇಡ್ಕರ್ ನಿನಗೆ ಏನು ಭಿಕ್ಷೆಯನ್ನ ಕೊಟ್ಟಿದಾರಲ್ಲ ಅದನ್ನ ಮಾತ್ರ ನೀ ಯಾವತ್ತು ನೆನೆಸಿ ಅದನ್ನ ತಿನ್ನುವಂತ ಪ್ರಯತ್ನ ಈ ಅಜಿತ್ ಹನುಮಕ್ಕನವ್ರು ಮಾಡಲಿಲ್ಲ. ಇಂಥ ಒಂದು ಲವ್ ಜಿಹಾದ್, ಧರ್ಮ ಧರ್ಮಗಳ ಬಗ್ಗೆ ಜಗಳ, ಬರೀ ಮುಸ್ಲಿಂ ಅಂತಾರ್ರಿ, ಬರೀ ಮುಸ್ಲಿಂ ಅಂತಾನ ಜಗಳ ಹಚ್ಚಿದ್ದ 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 ಹಚ್ಚಿದ್ದ. ಮತ್ತೆ ಇವ್ರು ರಂಜಾನ ಬಕ್ರೀದ್ ಬಂದ್ರೆ ಮುಸ್ಲಿಂ ಮನೆಗೆ ಊಟಕ್ಕೆ ಹೋಗ್ತಾನೆ. ಮಗ ಏನಪ್ಪಾ ಅಂದ್ರೆ ನಿಮ್ಮ ಮನ್ಯಾಗಿರ್ತಕ್ಕಂಥ ಗಂಡ್ಮಕ್ಳು ಹೆಣ್ಮಕ್ಳು ಇವನ್ ಟಿವಿ ಚಾನೆಲ್ ನೋಡಿ ನಿಮ್ಮ ಮನೆ ಬಾಜುಕಿರ್ತಕ್ಕಂಥ ಮುಸ್ಲಿಂ ಜೊತೆ ಜಗಳಾಡಿ ಅಲ್ಲಿ ಬಡಬಡದ್ ಹೊಡೆದಾಡಿ ಬಡದಾಡಿ ಆವಸ ಆಯ್ತಾವ. ಮಕ್ಕಳನ್ನ ಕಳ್ಕೊಂಡ ಪೋ- ಪಾಲಕರ ಪೋಷಕರು ನೀವಾಗ್ತೀರಿ. ಈ ನನ್ನ ಮಗ ರಂಜಾನ್ ಮತ್ತು ಬಕ್ರೀದ್ ಇದ್ದಾಗ ಹೋಗಿ ಅಲ್ಲಿ ಬಿರಿಯಾನಿ ಜಡದ್ ಬರುವಂತ ಕೆಲಸ ಈ ಅಜಿತ್ ಹನುಮಕ್ಕನವ್ರು ಮಾಡ್ತಾರೆ. ಇವನು ಮೊದಲು ಕಾಲಾಗಿ ನಿಮ್ಮ ಮೆಟ್ಟ ತಗೊಂಡು ಇವನು ಮೊದಲು ಬಿಡಿಬೇಕು. ಯಾಕಂದ್ರೆ ಇವನು ಅಜಿತ್ ಹನುಮಕ್ಕನವರ್, ನೀನೊಬ್ಬ ಪತ್ರಕರ್ತ, ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅಂತಕ್ಕಂಥ ಭೇದ ಭಾವ ನೀ ಮಾಡಬಾರ್ದು. ಇದನ್ನ ಮೊದಲು ತಿಳ್ಕೊ. ಇದು ಬೇಸಿಕ್ ನಾಲೆಜ್, ಇದು ನಿನಗೆ ಗೊತ್ತದ, ನಿನಗೆ ಗೊತ್ತೇನಿಲ್ಲ ಇಲ್ಲ. ಆದ್ರೆ ನೀ ಹೇಳ್ ತಿಂತೀಯಲ್ಲ, ಅದಕ್ಕೆ ನಿನಗೆ ಸ್ವಲ್ಪ ಮ- ಮರುವಿನ ಕಾಯಿಲೆ ಜಾಸ್ತಿ ಅದ. ನಾವು ಅನ್ನ ತಿಂತೇವಲ್ಲ ಅಂತ ನಿನಗೆ ತಿಳಿಸಿ ಹೇಳಾಗದೀವಿ. ಸೊ ಸಮಾಜ ನಿನ್ನನ್ನು ಫಾಲೋ ಮಾಡ್ತಿರ್ತದ. ಎಷ್ಟೋ ಗಂಡು ಮಕ್ಕಳು ಹೆಣ್ಮಕ್ಳು ನಿನ್ನ ಫಾಲೋ ಮಾಡ್ತಿರ್ತಾರೆ. ಅವರಿಗೆ ಒಳ್ಳೆಯ ವಿಚಾರಗಳನ್ನ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡುವ ಅಜಿತ್ ಹನುಮಕ್ಕನವರ್ ನಿನ್ನ ಸ್ಟುಡಿಯೋದಾಗ ಕರೆಸಿ ನಿನ್ನ ಗುಂಟ ನಿನ್ನ ಮುಕ್ಕಳ್ಯಾಗ ಬಡ್ಕೊಳಕ್ ಹೋಗಬೇಡ. ಸೊ ಎಷ್ಟು ಮಾಡಿದ್ರು ಕಾಂಗ್ರೆಸ್ ವಕ್ತಾರರಾಗಿರ್ತಕ್ಕಂಥ ಅರುಣ್ ಅವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಇವನನ್ನ ಇದೇ ರೀತಿ ಗಜ್ಮಾ ಮಾಡ್ತಾ ಇರ್ರಿ. ದಯವಿಟ್ಟು ಇವನ್ ಚಾನೆಲ್ನ ಯಾರು ನೋಡಬೇಡ್ರಿ. ಇವನ್ ಚಾನೆಲ್ನ ನೋಡ್ತಕ್ಕಂಥ ಪಾಲಕರ ಪೋಷಕರು ನಿಮ್ಮ ಮಕ್ಕಳನ್ನ ಮುಂದೊಂದು ದಿನ ನೀವು ಕಳ್ಕೊಳ್ಬೇಕಾಗ್ತದ. ಇದನ್ನ ನೆನ್ಪಿಟ್ಕೊಂಡ್ಬಿಡ್ರಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.